ಕುಂದ್ರಿ, ಎಲ್ಲಾರು ಕುಂದ್ರಿ. ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್ ಕುಂದ್ರಿ ನೀವು. ಹಾ, ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕುಂದ್ರಿ. ಗೌಡ್ರು, ಗೌಡ್ರು, ಒಂದ್ ಮಿನಿಟ್, ಒಂದ್ ಮಿನಿಟ್ ನಾ ಮಾತಾಡ್ತೀನಿ ರೀ. ಗೌಡ್ರು, ಒಂದ್ ಮಿನಿಟ್ ಮಾತಾಡ್ತೀನಿ. ಹಾ,
ದಮ್ರಿ ದಮ್ರಿ ಅಣ್ಣ ಚಂದ್ರಣ್ಣ ಗಪ್ಪ್ರಿ ಒಂದ್ ನಿಮಿಷ. ಚಂದ್ರಣ್ಣ ಗಪ್ಪಿರಿ, ನೀವು ಕಾಲ ಕೈ ಮುಗಿತೀವಿ, ನೀವು ಗಪ್ಪಿರಿ. ಯಾರು?
ಹಾ ಹಾ ಹಾ.
ಏ ಅಣ್ಣ, ಊರ ನೀರಿಗೆ ಅದ. ಯಾಕೆ ಯಾಕರೆ?
ಇಲ್ಲ ಇಲ್ಲ, ನೀವು ಕುಂದ್ರಿ, ನಾ ಮಾತಾಡ್ತೀನಿ ಕುಂದ್ರಿ. ಇಲ್ಲ ಇಲ್ಲ, ಹಿರಿಯರ್.
ಸಿದ್ದುಗೌಡ್ರ ಅಣ್ಣ ಅಣ್ಣ ಹಂಗೇನು?
ಹಲೋ. ಹಾ, ಒಂದ್ ಜರ ಕುಂದ್ರಿ ನೀವು, ನಾ ಮಾತಾಡ್ತೀನಿ. Hello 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 hello.
ಓ ಓ ಓ ಅಣ್ಣಾರ, ಓ ಅಣ್ಣಾರ, ಓ ದಮ್ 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 ದಮ್.
ಕುಂದ್ರಿ ಕುಂದ್ರಿ ನೀವು
ಚಂದ್ರಣ್ಣ, ಏ ಚಂದ್ರಣ್ಣ ಗಪ್ಕೊಂಡ್ರಿ ನೀವು, ತೆಳ್ಕೊಂಡ್ರಿ ಅಣ್ಣ, ತೆಳ್ಕೊಂಡ್ರಿ ಹೇಳ್ತ.
ನಾ ಮಾತಾಡ್ತೀನಿ.
ಅದು ಈಗ ನೋಡು ರೇವತ್ ಗಾಯನವ್ರ, ನೀವು ಗಪ್ಕೊಂಡ್ರಿ ಅಂದ್ರೆ ನಾ ಮಾತಾಡ್ತೀನಿ. ಸಿದ್ದುಗೌಡ್ರ ನೀವು ಗಪ್ಕೊಂಡ್ರು, ಬಡಿಗೆರೆ ಅನ್ಬೇಡ. ಚಂದ್ರಣ್ಣ, ವಿಷಯ ಇಲ್ಲಿ ಏನೇನೋ ಮಾತಾಡಿದ್ರಾಗ ಏನೇನೋ ಆಗ್ಯದ. ನೀವು ಬುದ್ಧಿವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ ಅಂತ ಹೇಳಿ ನಮ್ಮ ಊರಿಗೆ ಕರೆಸಿದೆವು. ನಾವು ನಿಮಗೆ ಏನಾರೇ ಮಾತಾಡಿದ್ರೆ ಅದು ವಿಷಯಾಂತರ ಆಗ್ತದ. ನಿನ್ನೂ ಒಂದು ಮನುಷ್ಯ ನಡು ಇದ್ದದ್ದು ಅಲ್ಲಿ ಮಾತಾಡ್ತೆ, ಅದಕ್ಕೆ ನಾವು ಒಂದೇ ನೀವು ಬರೋಕ್ಕಿಂತ ಮೊದಲು ಮಾತಾಡಿದೆ. ನಾವು ಟೇಜ್ ಅದಕ್ಕೆ ಒಲ್ಲಂದು ಹೊಂಟಿರ್ತೇವು. ಹೋದ್ರು ಕೂಡ ಈ ಸಿದ್ದುಗೌಡ್ರಿಗೆ, ಏನೇ ಪೊಲೀಸರಿಗೆ, ಶ್ಯಾಮಗೌಡ್ರಿಗೆ ಅಂಜಿ ನಾವು ಕೂತಿದೀವಿ ಅಲ್ಲಿ ಅಂಬಾದಾಸ್ ಅವ್ರಿಗೆ. ಅದು ದಯವಿಟ್ಟು ಹೇಳ್ತೇವು. ಈಗ ದಮ್ರಿ ದಮ್ ದಮ್ರಿ ದಮ್ರಿ ದಮ್ ದಮ್ಮಣ ದಮ್ ದಮ್ ದಮ್ರಿ. ಓ ಚಂದ್ರಣ್ಣ, ನಿನ್ನ ಪಾಲಿಗೆ ಏನು ಬಂದದ ನೀವು ಶ್ರೇಷ್ಠ ಮಾಡಿ ತೋರ್ಸು. ಯವ್ವ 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 ತಾಯಿಯವರ, ದಮ್ರಿ ದಮ್ ತಾಯಿಯವರ.
ಒಂದ್ ಮಿನಿಟ್ ನೀವು ಬಿಡ್ರಿ, ನೀವೆಲ್ಲಾರು ಬಿಡ್ರಿ, ನಾ ಮಾತಾಡ್ತೀನಿ. ಒಟ್ಟ ಯಾರು ಮಾತಾಡ್ಬೇಡ್ರಿ.
ನೋಡ್ರಿ, ಯಾರು ಹಾಡುದು ಬೇಡ. ಎನ್ಪಿಯಲ್ಲಿ ಮಾತಾಡಲಿ, ಎನ್ಪಿಯಲ್ಲಿ ಹಾಡಲಿ. ಏನು ಮಾತಾಡೋದು ಬೇಡ ಇಲ್ಲಿ. ಅವರೇ ಹಾಡು ಹಾಡಲಿ ಒಟ್ಟಿ ಅದು. ಎದಕ್ಕೆ ಸೇರಿ ಇಲ್ಲಿ? ಹಾ, ಯಾಕೆ ಕರ್ಸ್ಬೇಕು ಸುಮ್ಮನೆ ಇಲ್ಲಿ?
ಇಲ್ಲಿ ಯಾರು ತೇಜ್ ಹಾಳು ಮಾಡ್ಕೋಬೇಡ್ರಿ, ನೀವು ಎಲ್ಲಾರು ಕೂತ್ ಬಿಡ್ರಿ, ನಾವು ಹಾಡ್ತೇವೆ, ನೀವು ಕುಂದ್ರಿ.
ಹಾ, ಎನ್ಪಿಯಲ್ಲಿ ಹಾಡಲವ ಸಂಜೆ ಅವರೇ ಹಾಡಲಿ.
ಇಲ್ಲ ಇಲ್ಲ, ಕೂಡ್ರಿ.
ನೋಡ್ರಿ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಮತ್ತು ನೀರು ಗ್ರಾಮಸ್ಥರಿಗೆ ಕೈ ಮುಗಿದು ಕಾಲು ಬಿದ್ದು ಕೇಳ್ಕೊತೇವು. ಅವ್ರು ಸೇರೋದಂತದೊಂದು ಡೊಳ್ಳಿನ ಆಡ್ಕೆಯಲ್ಲಿ ಮತ್ತೊಂದು ಮಗದೊಂದರಾಗಿದ್ದವರಲ್ಲ. ಸುಮ್ಮನೆ ಅವರು ಓಣ್ಯಾಗ ಅವರು ಇದ್ರಾಗ ಅಸಹ್ಯ ಮಾಡ್ಬೇಡಿ. ಚಂದ್ರಣ್ಣ, ಈ ಮಣ್ಣಿ ಕುಣ್ದಂಗಿಲ್ಲಿ ಕುಣಿದು ಬೇಡ. ನಿಮ್ಮದು ಸತ್ಯದ ಸಂಗತಿ ಹಾಲು ಮತದೊಳಗ ಏನು ನಿಮ್ಮದು ದೈವ ಬಲದ ದೈವ ಹೆಚ್ಚು ಮಾಡಿ ತೋರ್ದಿರಿ. ಇವ್ರು ಏನದ ಪ್ರಯತ್ನ ಏನ್ ನಡೆದ, ಇವ್ರ ಪ್ರಯತ್ನ ಮಾಡಿ ನೀವು ನೀವು ನಡೆಸಿರಿ. ನಮ್ಮ ಊರನವ್ರದ್ದು ಏನು ಕೆಲಸ ಇಲ್ಲ ಇಲ್ಲಿ. ನೀವು ಶಾಂತ ರೀತಿಯಿಂದ ಹೋರಿ. ಇನ್ನು ಒಂದೊಂದ್ ಸಂದ ಚಂದ ಗಾಡಿ ಮರ ಈ ಊರ ಚಲೋ ಅನ್ಸ್ಕೊಂಡು ಹೋಗ್ರಿ, ಈ ಊರ ಚಲೋ ಅನ್ಸ್ಕೊಂಡು ಹೋಗ್ರಿ.
ಇದಕ್ಕೆಲ್ಲ ಕಮಿಟಿ ಅವ್ರು ಬಾಧಿಸ್ತದಾರ. ನೀವು ಕೆಳಗಿನವ್ರು ಬಂದಕ್ಕಿಂತ ಏನಾರ ಅನ್ನೋದು ಆಡೋದು ಇಲ್ಲಿ ಹೊಟ್ಟೆ ನಡೆಯಂಗಿಲ್ಲ. ಮತ್ತ ಅದೆಲ್ಲ ನಿಮ್ ನಿಮ್ ಊರಾಗ ನಡೀತಿರ್ಬೇಕು, ನಡೆಸ್ರಿ ಕರೆ. ಇಲ್ಲಿ ಯಾರು ಪರೋರವ್ರು ಬಂದು ಏನಾರ ನಡೆಸ್ತೀನಂದ್ರ ಇಲ್ಲಿ ನಾವು ಹೊಟ್ಟೆ ನಡಿಗುಡಂಗಿಲ್ಲ. ನೀವು ಏನ್ ತಿಳ್ಕೊಂಡಂಗ ಇರುದಿಲ್ಲ. ನೀವು ಬರೋ ಸುಮ್ಮ ಕೂತ್ಕೊಳ್ಳೋದು, ಕಮಿಟಿ ಅವ್ರು ಅದಕ್ಕೆ ಬಾಧಿಸ್ತದಾರ.
ಮತ್ತೆ ಇಲ್ಲ ಮೂರನವರು ಇಲ್ಲಿ ಬರುದಿಲ್ಲ. ಇಲ್ಲಿ ಯಾರು ಬರೀ ಲಕ್ಷ ಹೋಗೋಕೆ ಮಾಡ್ಲಿಕ್ಕೆ ಅಟ್ಟೆ ಬರುದು. ಯಾರು ಬರ್ಬೇಡ್ರಿ ಇಲ್ಲಿ. ಯಾಗ ಎಲ್ಲ ತಗೊಂಡ್ರಿ.
ಒಂದು
ಇರ್ಲಿ ಚಂದ್ರನ ಕ್ಷಮೆ ತಗೋ, ನಾವೆಲ್ಲ ಹೇಳಿದೇವ್ರಿ.
ಎಲ್ಲಿ ಎಲ್ಲಿ ನೀವೆಲ್ಲ ಸಮಾಧಾನ ವಹಿಸ್ರಿ.
ಇದನ್ನ
ಒಳ್ಳೆ ಕಾರ್ಯಕ್ರಮ ಅದ, ದಯಮಾಡಿ ನೀವು ಕುಂದ್ರೆ ನಾವು ಹಾಡ್ತೇವೆ. ಅವ ನಾವು ಯಾರು ಏನಂದ್ರೆ ಏನು ತಲೆ ಕೆಡಿಸೋಂಗಿಲ್ಲ. ನೀವೆಲ್ಲರೂ ಸಮಾಧಾನ ವಹಿಸ್ಬಿಡ್ರಿ. ಇಷ್ಟೇ ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ಕೋತೇವೆ. ಯಾಕಂದ್ರೆ ಚಲೋ ಕಾರ್ಯಕ್ರಮ ನಡೆದ ಬಿಡ್ರಿ ಗೌಡ್ರಿ. ಏ ಚಾಲು ಮಾಡಿ ಬರ್ರಿ.